ಅಲ್ಲ, ನನ್ನ ಕೈಲಿ ರಾಕೇಶನ ಸಾಯಿಸಿದವ್ರು ಯಾರು ಕಂಡುಹಿಡಿಯೋಕ್ಕೆ ಆಗಿಲ್ಲಲ್ಲ. ಹಾಂ, ಏನಿದು? ಯಾಕಿರ್ಬೋದು? ಯಾರು ಅವನನ್ನು ಸಾಯಿಸಿದ್ದು? ಯಾರು ಸಾಯಿಸಿರ್ಬೋದು? ಮೇಡಮ್ಮ, ಮೇಡಮ್ಮ. ಓ ಬಂಗಾರಮ್ಮ ಅತ್ತೆ, ಏನು ಸಮಾಚಾರ? ಅಯ್ಯೋ, ಏನು ಸಮಾಚಾರ? ಸಮಾಚಾರ ಇರೋದಕ್ಕೆ ನಿನ್ನ ಹುಡ್ಕೊಂಬಂದಿರೋದು ಮೇಡಮ್ಮ. ಏನಾಯ್ತು? ಏನೋ ಅಮ್ಮ ಮಗನು ಇಬ್ರು ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ? ನನ್ನ ಮಗಳು ಅದೇ ನಿಮ್ಮ ದೊಡ್ಡಣ್ಣಗೆ ಮದುವೆ ಮಾಡ್ಕೊಂಡಿದ್ರಲ್ಲ ಗೀತಾ. ಹಾಂ, ಇವಾಗ ಗೀತಾ ಗಣ್ಣು ಇಲ್ಲೆಲ್ಲ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ನು. ಎಲ್ಲ ಮುಗುತ್ತಲ್ಲ. ಓ, ಡೈವರ್ಸ್ ಆಗೋಯ್ತು. ಇವಾಗ ಅವ್ರಿಗೊಂದು ಮಗುನ ಆಗೈತಲ್ಲ, ಇನ್ನೇನು? ಇವಾಗ ಅವ್ನು ಬಂದು ನಮ್ಮ ಮನೆ ಹತ್ರ ಗಲಾಟೆ ಮಾಡ್ತಾವನ ಮೇಡಮ್ಮು. ಬಂದ್ಬಿಟ್ಟು ನನ್ನ ಹೆಂಡತಿ ನನ್ನ ಜೊತೆ ಕಳ್ಸ್ಕೊಟ್ರಿ, ಅದು ನನ್ನ ಮಗು ಹಂಗೆ ಹಂಗೆ ಅಂತ. ಅದಕ್ಕೆ ನಾವು ಯಾವ್ದೊಂದಕ್ಕೂ ಇರ್ಲಿ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಬಂದ್ರಿ. ಅಲ್ಲ, ಡೈವರ್ಸ್ ಎಲ್ಲ ಕೊಟ್ಟೈತಲ್ಲ, ಇನ್ನೇನು? ಹಾಂ, ಡೈವರ್ಸ್ ಕೊಟ್ಟಿದ್ದಾಯ್ತು, ಮದುವೆ ಆಗಿದ್ದಾಯ್ತು, ಮಗು ಆಗಿದ್ದಾಯ್ತು, ಇನ್ಯಾಕಂತ ಇವಾಗ ಬಂದು ಅಯ್ಯಪ್ಪ ಗಲಾಟೆ ಮಾಡ್ತಾ ಇರೋದು? 3-4 ವರ್ಷ ಆಗೋಯ್ತಲ್ಲ. ನೋಡ್ ಮೇಡಮ್, ಇವಾಗೇನೋ ನನ್ನ ಮಗಳು ನೆಮ್ಮದಿಯಾಗೆ ಚೆನ್ನಾಗವಳೆ, ಅವ್ರ ಜೊತೆಗೆಲ್ಲ ಹೊಂದ್ಕೊಂಡು ಬಾಣಂತಿ ಬೇರೆ ಇಲ್ಲಿಗೆ ಬಂದವಳೆ. ಏನು ಮನೆ ಹತ್ರ ಬಂದು ಇವಾಗ ಗಲಾಟೆ ಮಾಡ್ತಾವನ, ಅದೇನೋ ನೋಡ್ ಮೇಡಮ್, ಅದಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ಅದೇನು ತಿಳಿದ್ಬಿಟ್ಟು ಏನೋ ಅವನ್ಗ ಬಂದ್ಬಿಟ್ಟವನೆ. ಏನು ಹೇಳ್ದ, ಏನು ಮಾತಾಡ್ದ ಅವನು?
ನಾನೇ ಹೇಳ್ತೀನಿ ಮೇಡಮ್, ನಾನೇ ಬರ್ತಾ ಇದ್ದೀನಿ.
ಅಗೋ ಮೇಡಮ್, ಇಲ್ಲಿಗೆ ಬರ್ತಾವ ನೀನು? ಏನಪ್ಪ ನಿನ್ ಕತೆ? ಹಾಂ, ಅವತ್ತು ನನ್ನವರೆಗೂ ಈ ವಿಷಯ ತಗೊಂಬಂದಿದ್ದಲ್ಲ, ಇವಾಗೇನು ನೀನು ಇಲ್ಲಿ ಬಂದು ಬಾಲ ಬಿಸ್ತಾ ಇರೋದು? ಏನು ಸಮಾಚಾರ ನಿಂದು? ಆವತ್ತೇ ಹೆಂಡತಿ ಬೇಡ ಅಂತ ಅಂದ್ಬಿಟ್ಟು ಗಲಾಟೆ ಮಾಡಿದೆ, ಅಷ್ಟೆಲ್ಲ ರಾಮಾಯಣ ಮಾಡಿದೆ ಆಯ್ತಾ? ಅವಳು ಒಡವೆ ಎಲ್ಲ ಇಸ್ಕೊಟ್ಟಿದ್ದು ನಾನೇ ನಾನೇ ಅಂತಂದ್ರೆ ಕೋರ್ಟ್ ಮುಖಾಂತರ ಒಡವೆ ಎಲ್ಲ ಅವಳ್ದು ಅವಳು ಕೊಟ್ಬಿಟ್ಟೆ. ಡೈವರ್ಸ್ ಆಗೋಯ್ತು, ಇವಾಗೇನು ನಿನ್ ಕತೆ? ಹಾಂ, ಯಾಕಲ್ಲೋ ಗಲಾಟೆ ಮಾಡ್ತಾ ಇದೀಯ ನೀನು?
ಮೇಡಮ್, ನನ್ನ ಹೆಂಡ್ತಿನ ನಾನು ಕರ್ಕೊಂಡು ಹೋಗ್ತೀನಿ. ಡೈವರ್ಸು ಬೇಡ, ಏನು ಬೇಡ ನಂಗೆ. ನನ್ನ ಹೆಂಡ್ತಿ ನಂಗೆ ಬೇಕು, ನಾನು ಕರ್ಕೊಂಡು ಹೋಗ್ತೀನಿ.
ಏಯ್ ಮುಚ್ಚಪ್ಪ ಬಾಯಿ. ಡೈವರ್ಸ್ ಆದ್ಮೇಲೆ ಇಬ್ರು ಒಪ್ಪಿದ್ರೆ ಕರ್ಕೊಂಡೋಗಿ ನೀನು ಸಾಕ್ಬೋದು. ಅವಳಿಗೆ ಇಷ್ಟ ಇಲ್ವಲ್ಲ, ಅವಳಿಗೆ ಇಷ್ಟ ಇದ್ರೆ ಬಲವಂತವಾಗಿ ನೀನೇನು ಕರ್ಕೊಳ್ತೀಯ? ಏಕೆ ಒದ್ದು ಒಳಗಡೆ ಹಾಕ್ಬೇಕಾ? ಏನು ಸಮಾಚಾರ ನಿಂದು? ಕೇಳು ಮೇಡಮ್ ಅವನಿಗೆ, ಕೇಳು, ಸರಿಯಾಗಿ ಕೇಳು, ಹೇಳ್ತೀನಿ.
ಮೇಡಮ್, ಆಗಿದ್ದು ಆಗೋಯ್ತು, ಏನೋ ನನ್ನ ಕಡೆಯಿಂದ ತಪ್ಪಾಗ್ಬಿಡ್ತು. ಹ್ಞೂ, ಏನು ದೂರ ಕಂಡಿತ್ತೋ ಏನೋ ಆ ಟೈಮಾಗೆ. ನನ್ನ ಹೆಂಡ್ತಿ ನನ್ನ ಜೊತೆ ಕಳ್ಸ್ಕೊಟ್ಬಿಟ್ಬಿಡು ಮೇಡಮ್. ನೀವೇ ಏನೋ ಮಾತಾಡಿ, ನಾನು ಕರ್ಕೊಂಡು ಹೋಗ್ತೀನಿ.
ಏಯ್, ನಿಂಗೆ ಕನ್ನಡದಲ್ಲೇ ಹೇಳ್ತಾ ಇರುತ್ತಾನೆ, ನಿಂಗೇನು ಅರ್ಥ ಆಗ್ತಾ ಇಲ್ವಾ? ಹಾಂ, ಡೈವರ್ಸ್ ಕೊಟ್ಬಿಟ್ಟು ಇವಾಗ ನಾನು ಹೆಂಡತಿ ನನ್ನ ಜೊತೆ ಕಳಿಸು ಅಂತಂದ್ರೆ ಅವಳು ಬೇರೆ ಮದುವೆ ಆಗಿ ಖುಷಿಯಾಗವಳೆ, ಅವಳು ನೆಮ್ಮದಿ ಯಾಕೆ ನೀನು ಹಾಳು ಮಾಡ್ತಾ ಇದೀಯಾ? ನಿಂಗೇನು ತಲೆಗಿಲೆ ಕೆಟ್ಟ ಹೆಂಗೆ?
ಮೇಡಮ್, ನನ್ನ ಮೇಲೆ ನಂಬಿಕೆ ಇಡ್ರಿ. 5 ಲಕ್ಷ ರೂಪಾಯಿ ಅವಳ ಹೆಸರು ಫಿಕ್ಸೆಡ್ ಮಾಡ್ತೀನಿ ನಾನು, ಆಯಿತಾ? ಅವಳು ಹೆಂಗೆ ಹೇಳ್ತಾಳೋ ಹಂಗೆ ಕೇಳ್ತೀನಿ.
ಏಯ್ ನಡಿ ನಡಿ, ಒಳಗಡೆ ನಡಿ. ಇವತ್ತು ನಿನ್ನ ಒಳಗೆ ಹಾಕಿ ಬೆಂಡೆತ್ತಿ ಬ್ರೇಕ್ ಹಾಕ್ತೀನಿ ನಡಿ. ಏನಿದು ಹುಚ್ಚಾಟನಾ? ಇದೇನು ಜೀವನ ಅನ್ಕೊಂಡಿದ್ಯಾ ಇಲ್ಲ ಏನು ಅನ್ಕೊಂಡಿದ್ಯಾ? ಹಾಂ, ಬೇಕಾದಾಗ ಕರ್ಕೊಂಡು ಹೋಗೋಕೆ, ಬೇಡ ಅಂದಾಗ ಬಿಡಕ್ಕೆ. ಡೈವರ್ಸ್ ಕೊಟ್ಟಿದ್ದಾಗೈತೆ, ಅವಳಿಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ. ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡಬೇಕು. ಕೋಪ ಬರ್ಸ್ಬೇಡ ಸುಮ್ಮನೆ. ಯಾರಾದ್ರೂ ನಾಲ್ಕು ಜನ ಸರಿ ಅಂತ ಹೇಳ್ಬೇಕು, ಆ ಥರ ಮಾತಾಡಬೇಕು. ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಹಾಂ,
ಮೇಡಮ್, ನನ್ನ ಮಾತು ಕೇಳಿ ಮೇಡಮ್.
ಏನೋ ನಿನ್ನ ಮಾತು ಕೇಳೋದು ನಾನು? ಏನು ಕೇಳೋದು? ತೆಗೆದು ಕಾಪಾಡಕ್ಕೆ ಕೊಟ್ರೆ ಹೆಂಗಿರ್ಬೇಕಾ? ಇನ್ನೊಂದು ಸರಿ ಏನೋ ಅವ್ರ ಮನೆ ಕಡೆ ಏನಾದರೂ ಓದ್ಕಿದೆಯಾ? ಒಳಗಾಕ್ ರುಬ್ತಿ ನೋಡು. ನಾಚಿಕೆ ಆಗಲ್ವಾ ನಿಂಗೆ? ಡೈವರ್ಸ್ ಕೊಟ್ಟಿದ್ದಾಯ್ತು, ಅವಳ ಜೀವನ ಅವಳು ಕಟ್ಕೊಂಡಿದ್ದಾಯ್ತು, ಇವಾಗ ಬಂದು ಹೆಂಡತಿ ಬೇಕು ಅಂತ ಇದೆಯಾ? ಒಂದು ಹೆಣ್ಣಿನ ಜೀವನದಾಗ ಆಟ ಆಡ್ತಾ ಇದೆಯಾ? ಅವಳು ಭಾಳ ಆಡ್ ಮಾಡ್ಬೇಕು ಅಂತ ನಿಂತಿದ್ಯಾ? ಹಾಂ, ಇದೇ ಲಾಸ್ಟು. ಅವ್ರ ಮನೆ ಸುತ್ತಮುತ್ತ ಏನಾರ ಕಾಣಿಸಿದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ. ನೀನೀಗ ಅವಳನ್ನ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಅವಳಿಗೂ ಒಪ್ಪದೇ ಇರಬೇಕು, ಆಯಿತಾ? ಡೈವರ್ಸ್ ಆದಮೇಲೆ ಗಂಡ ಹೆಂಡತಿ ಇಬ್ಬರು ಒಪ್ಪಿದ್ರೆ ಅದಕ್ಕೆ ಯಾವುದೇ ತಡ ಇರಲ್ಲ. ಅವಳಿಗೆ ಇಷ್ಟ ಇಲ್ಲ ಇದ್ದೀರಾ ನೀನು ಹೆಂಗೆ ಕರ್ಕೊಂಡು ಹೋಗ್ತೀಯಾ? ಅವಳಿಗೆ ಇಷ್ಟ ಇಲ್ಲ ನಿನ್ನ ಜೊತೆ ಬರಕ್ಕೆ. ಹುಡುಗಾಟ ಆಡ್ತಾ ಇದೀಯಾ ನೀನು? ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊಂಡಿದ್ರೆ ಸರಿ. ಇದೇ ಲಾಸ್ಟ್. ಇನ್ನೊಂದು ಸರಿ ಏನಾದರೂ ಅವ್ರ ಮನೆ ಹತ್ರ ಹೋದ್ರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಡಿ ಇಲ್ಲಿಂದ.
ಮೇಡಮ್, ನಾನು ಅವಳನ್ನ ಹೆಂಗನ ಮಾಡಿ ಒಪ್ಪಿಸ್ತೀನಿ ಮೇಡಮ್. ನಂಗೆ ಒಂದೇ ಒಂದು ಅವಕಾಶ ಕೊಡ್ರಿ ಮೇಡಮ್, ನಾನು ಹೆಂಗನ ಮಾಡಿ ಅವಳನ್ನ ಒಪ್ಪಿಸ್ತೀನಿ ಮೇಡಮ್.
ಒಪ್ಸೋದು ಬೇಡ, ಏನು ಬೇಡ, ಬೇಕಾಗಿಲ್ಲ. ಡೈವರ್ಸ್ ಆದ್ಮೇಲೆ ನಿಮ್ಗೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ಏಯ್, ನಡಿ ಅಂತ ಹೇಳ್ತಾ ಇರೋದು ನಾನು.
ಮೇಡಮ್, ಒಂದೇ ಒಂದು ಅವಕಾಶ ಕೊಡಿ ಮೇಡಮ್, ಒಂದೇ ಒಂದು ಅವಕಾಶ ಕೊಡಿ. ಯಾಕಂದರೆ ನಾನು 10 ಜನ ಮುಂದೆ ತಾಳಿ ಕಟ್ಟಿರೋ ನಾನು ಅವಳು ನಿಜವಾದ ಗಂಡ.
ಏಯ್, ಸುಮ್ಮನೆ ಏನಾನ ಮಾತಾಡಿ ಪಿತ್ತ ನೆತ್ತಿಗೇರಿಸ್ಬೇಡ. ಸುಮ್ಮನೆ ನಡಿ ಅಂತ ಹೇಳ್ತಾ ಇರೋದು ನಾನು. ಬಂಗಾರಮ್ಮ, ಇದೇ ಲಾಸ್ಟು. ಇವನು ಏನಾದರೂ ನಿಮ್ಮ ಮನೆ ಹತ್ರ ಕಾಣಿಸಿದ್ರೆ ನನಗೊಂದು ಫೋನ್ ಮಾಡಿ, ಫೋನ್ ನಂಬರ್ ಕೊಡ್ತೀನಿ, ಬರ್ತೀನಿ ನೋಡಿ, ಇವ್ನಿಗೆ ಹೇಳ್ತೀನಿ.
ಮೇಡಮ್, ಒಂದೇ ಒಂದು ಅವಕಾಶ ಕೊಡಿ ಮೇಡಮ್, ಒಂದೇ ಒಂದು ಅವಕಾಶ ಕೊಡಿ. ನಾನು ಅವಳ ಹತ್ರ ಒಪ್ಪಿಸ್ತೀನಿ ಮೇಡಮ್, ಅವಳನ್ನು ಒಪ್ಪಿಸ್ತೀನಿ ಮೇಡಮ್.
ಹ್ಞೂ ಸರಿ, ಒಂದು ಅವಕಾಶ ಕೊಡ್ತೀನಿ ಆಯಿತಾ? ಅವಳೇನಾದರೂ ಒಪ್ಪಿದ್ರೆ ಕರ್ಕೊಂಡೋಗು, ಒಪ್ಪಲಿಲ್ಲ ಅಂತಂದರೆ ನಿನ್ನನ್ನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಅಲ್ಲಿ ಹೋಗೋದು, ಸುಮ್ಮ ಸುಮ್ಮನೆ ಗಲಾಟೆ ಮಾಡೋದು ಎಲ್ಲ ಮಾಡಿದ್ಯಾ ಅಂತಂದರೆ ಚೆನ್ನಾಗಿರಲ್ಲ.
ಇಲ್ಲ ಮೇಡಮ್, ಒಂದು ಅವಕಾಶ ಕೊಡಿ ಮೇಡಮ್, ನಾನು ಅವಳ ಹತ್ರ ಮಾತಾಡ್ತೀನಿ ಮೇಡಮ್. ನಾನು ನಿಮ್ಮ ಕಾಲಿಗೆ ಬಿದ್ದಾದರೂ ಕೇಳ್ಕೊತೀನಿ, ಅವಳ ಹತ್ರ ಮಾತಾಡೋಕೆ ನಂಗೆ ಒಂದೇ ಒಂದು ಅವಕಾಶ ಕೊಡಿ ಮೇಡಮ್.
ಮೇಡಮ್ ಅವರೇ, ಹಂಗೆಲ್ಲ ಬೇಡ, ತಿರ್ಗೇನು ಹೆಚ್ಚು ಕಡಿಮೆ ಮಾಡ್ಬಿಟ್ಟಾನೋ. ಇಲ್ಲ ಇರಮ್ಮ ಬಂಗಾರಮ್ಮ, ಅದೇನೋ ಮಾತಾಡ್ತಾನಂತೆ, ಮಾತಾಡ್ಲಿ, ನೋಡೇ ಬಿಡೋಣ ಅದನ್ನು.
ಅತ್ತೆ ಬಾಬಾ, ನಂಗೆ ಒಂದೇ ಒಂದು ಅವಕಾಶ ಕೊಡ್ರಿ ಅವಳ ಹತ್ರ ಮಾತಾಡೋಕ್ಕೆ. ಹ್ಞೂ, ಅವಳನ್ನ ಒಪ್ಪಿಸ್ತೀನಿ ನಾನು ಒಪ್ಪಿಸ್ತೀನಿ ಮೇಡಮ್ ಅವಳನ್ನ.
ಸರಿನೋ, ಹೇಳಿದ ದಿನ ಹೇಳ್ಬೇಡ್ವೋ, ತಲೆ ಕೆಟ್ಟೈತೆ ನನ್ಗೆ ಇವಾಗಲೇ. ಬಂಗಾರಮ್ಮ, ಅದೇನು ಮಾತಾಡ್ತಾನೋ ಮಾತಾಡಲಿ, ನೀವು ಅಲ್ಲೇ ನಿಂತ್ಕೊಳ್ರಿ ಆಯ್ತಾ? ಮೇಡಮ, ಇದೆಲ್ಲ ಬೇಡ ಅನ್ಸದ್ ಮೇಡಮ. ಇರ್ಲಿ, ಅದು ಒಂದು ನೋಡ್ಬಿಡೋಣ. ಯಾಕೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ? ನಿಮ್ಮ ಮಗಳ ಮನ್ಸಲ್ಲಿ ಏನೈತೆ ಅಂತ ಗೊತ್ತಾಗುತ್ತಲ್ಲ. ಹ್ಞೂ ಸರಿ ಮೇಡಮ್ಮ, ಅವಳಿಗೆ ಇಷ್ಟ ಇಲ್ಲ ಮೇಡಮ್ಮ, ಪಾಪ ಅವಳು ಪಾಡ್ಕೊಂಡು ಮಗುನ್ ಸಾಕೊಂಡು ಖುಷಿಯಾಗವಳೆ.
ಮೇಡಮ್, ನನಗಿನ್ನ ಚಿಕ್ಕವರೇ ನೀವು, ಆದರೂ ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊತೀನಿ, ನನಗೆ ಅವಳ ಹತ್ರ ಮಾತಾಡೋಕ್ಕೆ ಒಂದೇ ಒಂದು ಅವಕಾಶ ಕೊಡಿ ಮೇಡಮ್.
ಸರಿ ಸರಿ ಆಯಿತು, ಮಾತಾಡು, ಅದೇನು ಮಾತಾಡ್ತೀಯ ಮಾತಾಡು.
ಅತ್ತೆ, ಮಾತಾಡ್ತೀನತ್ತೆ ಗೀತಾ ಹತ್ರ.
ಓ, ಈ ನಾಯಮ್ಮನೆ ಒಪ್ಪಿದ ಮೇಲೆ ನಾವೇನು? ಸರಿ ಆಯಿತು ನಡಿ, ಅದೇನು ಮಾತಾಡ್ತೀಯ ಮಾತಾಡಿ ಅಂತೆ, ನಡಿ ನಡಿಯ. ಇವನೇನ ಜಾಸ್ತಿ ಮಾತಾಡೋಣ ಅಂದ್ರೆ ಆಮೇಲೆ ಬರ ನಡಿ ತಿರ್ಗಾ ಪೊಲೀಸ್ ಸ್ಟೇಷನ್ಕ. ಮೌ ಬೇಡ ಅನ್ಸ್ತದ ಮೌ. ಅಯ್ಯ ನಡಿಯಲೇ, ಅವಳು ಬುದ್ಧಿ ಅಂತದ್ದು ಅಂತ ನನಗೆ ತಿಳಿದ. ಜಾಸ್ತಿ ನಡಿ, ಏಟಿಗೆ ತಿನ್ಕೊಂಡು ಹೋಗ್ಲಿ ಅವನು. ಸರಿಯಾಗಿ ಜಾಸ್ತಿ ನಡಿ ಹಂಗತ್ತೀಯ ನೋಡಿಯ, ನಡಿಯೋ, ಕೈಯೋ ಕಾಲ ತಿರುಗಿಬಿಟ್ಟು ಕಳಿಸ್ತಾಳೆ ನಡಿ.
ಮೇಡಮ್, ಒಂದ್ಸರಿ ಅವಳ ಹತ್ರ ಮಾತಾಡ್ಬಿಡ್ತೀನಿ ನಾನು.
ಸರಿ ಮಾತಾಡೋಗು. ಛೇ, ನನಗೆ ಬೇರೆ ಕೇಸಿನ ಮೇಲೆ ಇಂಟ್ರೆಸ್ಟೇ ಬರ್ತಾ ಇಲ್ಲಲ್ಲ. ರಾಕೇಶನ್ ಸಾಯಿಸಿದ್ದು ಯಾರು? ಯಾರು ಸಾಯಿಸಿದ್ದು? ಹಾಂ, ಈ ನಾಸರ್ಗೆ ಫೈಲ್ ತೊಗೊಂಬನ್ರಿ ಅಂತ ಹೇಳಿದ್ರೆ ಎಷ್ಟೊತ್ತಾಯ್ತು, ಹೋಗಿ ಬರಲೇ ಇಲ್ಲ.
ರಾಕೇಶನ ವಿಷಯದಲ್ಲಿ ರಾಮು ಹತ್ರ ಸಹಾಯ ಕೇಳಿದ್ರೆ ಅವನೇನಾದರೂ ಸಹಾಯ ಮಾಡ್ತಾನಾ? ಇಲ್ಲ ಆದಿಶಂಕರನ್ ಕೇಳ್ತೀನಿ. ಹೌದು, ಆದಿಶಂಕರ್ನು ಡ್ಯೂಟಿಗೆ ಜಾಯ್ನ್ ಆಗಬೇಕು ಅಂತ ಹೇಳಿದ್ದ. ಯಾವಾಗ ಹೊರ್ತಾನೋ ಏನೋ, ಫೋನ್ ಆದರೂ ಮಾಡಬೇಕಾಗಿತ್ತು ಅವನಿಗೆ. ಹೊಸ ಜಾಗ ಹೆಂಗಿರ್ತಾನೋ ಏನೋ ಪಾಪ ಆದಿಶಂಕರ್ನು. ನೋಡೋಣ ಏನು ಮಾಡ್ತಾನೋ.
ಸರಸ್ವತಿ, ಕಾರುಣ್ಯ,
ಏನು ಪಾಪ? ಏನು ನಗು?
ಇನ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಈ ಕಪ್ಪನ್ನ ನೀವು ಹಣೆಗೆ ಇಕ್ಕೊಬೇಕು. ಇವಾಗ ನಾನು ಇಕ್ಕಿದ್ದೀನಲ್ಲ ಹಂಗೆ ಇಕ್ಕೊಂಡ್ರೆ ದೇವ್ರು ಒಳ್ಳೇದು ಮಾಡ್ತಾನೆ ನಿಮಗೆ, ಆಯಿತಾ? ಯಾವುದೇ ಒಂದು ಕೆಟ್ಟ ಆಲೋಚನೆ ಬರಲ್ಲ, ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ ನೀವು. ಹಾಂ, ನಿಮ್ಮ ಕೆಲಸ ನೀವು ನೋಡ್ಕೊತೀರಾ, ಆಯಿತಾ ಸರಸ್ವತಿ?
ಆತ ನಗು, ನೀನು ಹೇಳ್ದಂಗೆ ಕೇಳ್ತೀನಿ ನಾವು.
ಕಾರುಣ್ಯ,
ಏನು ಪಾಪ?
ಇವಾಗ ಹೇಳು, ನಿಮ್ಮ ತಾತನವ್ರ ಮನೆಗೆ ಹೋಗ್ತೀಯಾ?
ಇಲ್ಲ ಪಾಪ, ನೀವು ಹೇಳ್ದಂಗೆ ಕೇಳ್ತೀನಿ ಪಾಪ, ನೀವು ಹೇಳ್ದಂಗೆ ಕೇಳ್ತೀನಿ, ನಾನು ಎಲ್ಲೂ ಹೋಗಲ್ಲ. ತಾತನವ್ರ ಮನೆಗೆ ನಾನು ಯಾಕೆ ಹೋಗ್ಬೇಕು? ಹಾಂ.
ಅದೇ ಅದೇ, ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಅಮ್ಮನು ಮಗಳು ಇಬ್ಬರೂ ಈ ಚುಕ್ಕೆ ಇಟ್ಕೊಬೇಕು. ಹಾಂ.
ಹ್ಞೂ ಸರಿ ಪಾಪ, ಆಯಿತು.
ಸರಸ್ವತಿ, ಅಲ್ಲಿ ಕುತ್ಕೊಂಡವಳಲ್ಲ ಆ ಹುಡುಗಿ ಯಾರು?
ನೀನೇ ಹೇಳ್ದಲ್ಲ ನಗು, ನನ್ನ ಮಗಳು ಕಾರುಣ್ಯ ಅಂತ.
ಕಾರುಣ್ಯ, ಅಲ್ಲಿ ಕುತ್ಕೊಂಡವಳಲ್ಲ ಆ ಅಮ್ಮನ ಯಾರು?
ನೀವೇ ಹೇಳಿದ್ರಲ್ಲ ಪಾಪ ನಮ್ಮಮ್ಮ ಅಂತ, ನಂಗೆ ಯಾರೂ ಜ್ಞಾಪಕ ಬರ್ತಾ ಇಲ್ಲ ಪಾಪ.
Very good. ಯಾರು ಎಷ್ಟೇ ಹೇಳಿದ್ರು ಹಣೆಯಲ್ಲಿರೋ ಕಪ್ಪುನ ಯಾವುದೇ ಕಾರಣಕ್ಕೂ ತೊಳಿಬಾರ್ದು, ಆಯಿತಾ?
ಹ್ಞೂ ಸರಿ ಪಾಪ, ತೊಳೆಯಲ್ಲ.
ಇವಾಗ ಹೆಂಗ ಅನಿಸ್ತೈತೆ ನಿಮ್ಮ ಮನ್ಸಿಗೆ ಆ ಕಪ್ಪಿಟ್ಕೊಂಡಾಗಿಂದ?
ಹಾಂ, ಒಂದು ಸ್ವಲ್ಪ ಸಮಾಧಾನವಾಗೈತೆ. ಆಮೇಲೆ ಯಾರು ಹೇಳೋದು ನಮಗೆ ಕೇಳಿಸ್ತಾ ಇಲ್ಲ, ಯಾರೋ ನಮಗೆ ನೆನಪೇ ಬರ್ತಾ ಇಲ್ಲ. ಇವ್ರು ನಮ್ಮಮ್ಮ ಅಂತ ನೀವೇ ತಾನೇ ಹೇಳಿದ್ವಾ, ನೀವು ನಮ್ಮಪ್ಪ ಅಂತ ನೀವೇ ತಾನೇ ಹೇಳಿದ್ವಾ?
Good good, very good. ಯಾರಾದರೂ ನಿಮ್ಮ ತಾತನವ್ರ ಮನೆಗೆ ಹೋಗಲಿಲ್ಲ ಅಂತಂದರೆ ಕೇಳಿದ್ರೆ ಇಲ್ಲ ಹೋಗ್ತೀನಿ ಆಮೇಲೆ ಹೋಗ್ತೀನಿ ಅಂತ ಹೇಳ್ಬೇಕು. ಏನು ಹೇಳ್ತೀಳು?
ಯಾರಾದರೂ ನಿಮ್ಮ ತಾತನವ್ರ ಮನೆಗೆ ಹೋಗ್ತೀಯಾ ಅಂತ ಕೇಳಿದ್ರೆ ಇಲ್ಲ ಹೋಗ್ತೀನಿ ಆಮೇಲೆ ಹೋಗ್ತೀನಿ ಅಂತ ಹೇಳ್ತೀನಿ.
ಗುಡ್. ನಾನು ಹೊರ್ಗಡೆಯಿಂದ ಬಾಗ್ಲು ಹಾಕೊಂಡು ಹೋಗ್ತೀನಿ, ಎಲ್ಲೂ ಹೋಗ್ಬಾರ್ದು ನೀವು.
ಹ್ಞೂ ಸರಿ ಪಾಪ, ಆಯಿತು.
ನಾನು ಸ್ಕೂಲಿಂದ ಬರೋವರೆಗೂ ಇದೇ ಜಾಗದಲ್ಲೇ ಕುತ್ಕೊಂಡಿರ್ಬೇಕು ನೀವು.
ಹ್ಞೂ ನಗು, ಆಯ್ತು.
ಯಾವುದೇ ಕಾರಣಕ್ಕೂ ಹಣೆ ಒಳಗಿರೋ ಕಪ್ಪು ಅಳಿಸ್ಬಾರ್ದು. ಸರಸ್ವತಿ, ಕಾರುಣ್ಯ ಹೇಳ್ತಾ ಇದ್ದೀನಿ.
ಇಲ್ಲ ಪಾಪ, ಅಸಲ.
ಸರಿ, ನಾನು ಅಜ್ಜಿಯವ್ರ ಮನೆ ಹತ್ರ ಹಂಗೆ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಪಾಪ.
ಬಾಗ್ಲು ಹಾಕೊಂಡು ಹೋಗಿರ್ತೀನಿ. ಹಾಂ.
ಹ್ಞೂ ಸರಿ ನಗು. ನೀನ್ಯಾರು? ನೀನು ಯಾರು? ನಾನು ಯಾರೋ ನಂಗೆ ಗೊತ್ತಿಲ್ಲ. ನಂಗೂ ಅಷ್ಟೇ, ನೀನು ಯಾರೋ ನಂಗೆ ಅದು ಗೊತ್ತಿಲ್ಲ. ಹ್ಞೂ ಸರಿ. ನಮ್ಮ ಪಪ್ಪ ಹೇಳೋರು ಯಾವಾಗ್ಲೂ ಈ ಕಪ್ಪು ಹಚ್ಕೊಬೇಕು ಅಂತ. ಹ್ಞೂ, ನನ್ನ ಗಂಡನೂ ಹೇಳವನೆ ಈ ಕಪ್ಪು ಹಚ್ಕೊಬೇಕಂತ. ಹ್ಞೂ ಅದೇ. ಇದೇನಿದು ಬಾಕಲು ಚಿಲ್ಕ ಹಾಕದೆ ಅದು ಎತ್ತೋಗ್ಬಿಟ್ಲು ಸರಸ್ವತಿ. ಲೇ ಲೇ ಸರಸ್ವತಿ, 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 ಸರಸ್ವತಿ. ಅಯ್ಯೋ ನಾನು ನೋಡು, ಹ್ಞೂ ಚಿಲ್ಕ ಹಾಕದೆ ಬಾಕ್ಲು ಹೊಡಿತಾ ಇದ್ದೀನಿ. ಮದುವೆಗ ಮಾಡಿದ್ವು ಎಲ್ಲ ಮಿಕ್ಕಿದ್ವಾ, ಎತ್ಕೊಳಗಿ ಎತ್ಕೊಳಗಿ ಅಂತ ಹೇಳಿ ಹೇಳಿ ಸಾಕಾಯ್ತು. ಎತ್ಕೊಂಬಂದ್ರೆ ನೋಡಿ ಇವಳೇ ಪತ್ತೆ ಇಲ್ಲ. ಲೇ ಯಾರೋ ಕೂಗ್ತಾವ್ರೆ, ಅದ್ಯಾರೋ ಸರಸ್ವತಿ ಅಂತೆ, ಅವಳನ್ನ ಕೂತಾವಳೆ. ಮೋ ಜಯಮ್ಮ, ಎತ್ತೋದ್ಲು ನಮ್ಮ ಸರಸ್ವತಿ. ಆಯಮ್ಮ ನೋಡು ಹಾಲು ಕರಿತಾವಳೆ, ಮಾತಾಡ್ದೆ ಸುಗಿಸು ಬತ್ತಿತದೇನೋ ಎಲ್ಲ ನೋಡ್ಕೊಂಡು ಬಿಡತ್ತ. ಎತ್ತ ಕಾಮಾಕ್ಷಮ್ಮನ ಮನೆ ಕಡೆ ಹೋಗಿರ್ತಾಳೇನೋ, ಬರಲಿ ಆಮೇಲೆ ತಂದು ಕೊಡ್ತೀನಿ. ಎತ್ತೋದ್ಲ ಎತ್ತು ಹೋಗಲ್ಲ ಇವಳು.
ಗೌರಿ ಅವ್ರ ಬಂತಕ್ಕೆ ನಾವು ಹೋಗಿತ್ತಳ. ಹ್ಞೂ ಸರಿ ಬಿಡ, ಆಮೇಲೆ ಬರೋಣ. ಮುಂದುವರಿಯುವುದು.